ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಕಳೆದ ಆರು ವರ್ಷಗಳಿಂದ ಐವತ್ತಕ್ಕೂ ಹೆಚ್ಚು ಚಿತ್ರ ನಿರ್ಮಾಣ ಕಾರ್ಯಾಗಾರಗಳನ್ನ ಮಾಡ್ತಾ ಬಂದಿದ್ದೀನಿ. ಅದರಲ್ಲಿ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದ್ದೀನಿ. ಇದರಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ನನ್ನನ್ನು ಕೇಳುವ ಪ್ರಶ್ನೆ ಒಂದೇ, ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆಡಿಷನ್ಗಳು ಎಲ್ಲಿ ನಡೆಯುತ್ತೆ ಮತ್ತು ಯಾವಾಗ ನಡೆಯುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋದು ಹೇಗೆ ಅಂತ. ಇದರ ಕುರಿತಾಗಿ ಐದು ಸೂತ್ರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ಮುಂಚೆ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟವಾಗಿದ್ರೆ, ಈ ಮಾಹಿತಿಗಳು ಯಾರಿಗಾದ್ರೂ ನೆರವಾಗುತ್ತೆ ಅನ್ಸಿದ್ರೆ ನಮ್ಮ ವಿಡಿಯೋಗಳನ್ನ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆಯೇ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾ ಬಲದಲ್ಲಿರೋ ಗಂಟೆ ಹೊಡೆಯೋದಕ್ಕೆ ಮರಿಬೇಡಿ. ನಮ್ಮ ಎಲ್ಲಾ ವಿಡಿಯೋಗಳು ಬಂದಾಗ ಅಪ್ಡೇಟ್ಸ್ ಸಿಗುತ್ತೆ. ಅಷ್ಟೇ ಅಲ್ಲ, ಇಂದಿನ ಯುವಕರು ಹೆಚ್ಚಾಗಿ ಟಿಕ್ ಟಾಕ್ ನಲ್ಲಿ ಇರೋದರಿಂದ ಈ ವಿಡಿಯೋಗಳನ್ನು ಟಿಕ್ ಟಾಕ್ ನಲ್ಲೂ ಶೇರ್ ಮಾಡ್ತೀವಿ. ಆದ್ರಿಂದ ಟಿಕ್ ಟಾಕ್ ನಲ್ಲೂ Orange Kannadaka ಚಾನೆಲ್ ಅನ್ನು ಫಾಲೋ ಮಾಡಿ. ಶುರು ಮಾಡೋಣ ಹಾಗಿದ್ರೆ, ಬೇರೆ ಭಾಷೆಗಳಿಗೆ ಹೋಲಿಸಿದ್ರೆ ಕನ್ನಡದಲ್ಲಿ ಕಾಸ್ಟಿಂಗ್ ಏಜೆನ್ಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲದ ಕಾರಣ ಆ ದಾರಿಯಲ್ಲಿ ಯಶಸ್ಸು ಸಿಗೋದು ವಿರಳ, ಕಠಿಣ ಅಂತಲೇ ಹೇಳ್ಬೋದು. ಹಾಗಾದ್ರೆ ಆಡಿಷನ್ಗಳ ಕುರಿತು ಹೇಗೆ ತಿಳಿದುಕೊಳ್ಳಬಹುದು ನೋಡೋಣ ಬನ್ನಿ. ಬರೀ ಕನ್ನಡ ಇಂಡಸ್ಟ್ರಿ ಅಂತಲ್ಲ, ಎಲ್ಲ ಕಡೆಯೂ ನಿಮಗೆ ಏನು ಗೊತ್ತು ಅನ್ನೋದಕ್ಕಿಂತ ನಿಮಗೆ ಯಾರು ಗೊತ್ತು ಅನ್ನೋದೇ ಎಷ್ಟೋ ಸಲ ಹೆಚ್ಚು ಮ್ಯಾಟರ್ ಆಗುತ್ತೆ. ಎಷ್ಟೋ ಜನ ಹೀರೋಗಳಿಗೆ, ಡೈರೆಕ್ಟರ್ಗಳಿಗೆ ಡ್ರೈವರ್ ಆಗೋ ಅಥವಾ ಬೇರೇನೋ ಕೆಲಸ ಮಾಡಿಕೊಂಡು ಮುಂದೆ ಉತ್ತಮ ಅವಕಾಶಗಳನ್ನು ಗಿಟ್ಟಿಸಿಕೊಂಡು ಸ್ಟಾರ್ಗಳಾದ ಉದಾಹರಣೆಗಳಿವೆ. ಆದ್ರಿಂದ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅನ್ನೋದು ಆದಷ್ಟು ಹೆಚ್ಚು ಸಿನಿಮಾ ರಂಗದಲ್ಲಿ ಕೆಲಸ ಮಾಡುವವರ ಪರಿಚಯ ಬೆಳೆಸ್ಕೋಬೇಕು, ಅವರೊಂದಿಗೆ ಜಾಸ್ತಿ ಬೆರೀತಾ ಇರಬೇಕು. ಆದಷ್ಟು ಹೆಚ್ಚು ಜನರಿಗೆ ನಮ್ಮ ಪರಿಚಯ ಇದ್ರೆ ಯಾರು ಹೊಸ ಹೊಸ ಮೂವಿಗಳನ್ನ ಮಾಡ್ತಾ ಇದ್ದಾರೆ, ಯಾವ ತರಹದ ನಟರನ್ನ ಹುಡುಕ್ತಾ ಇದ್ದಾರೆ, ಅವಕಾಶಗಳು ಎಲ್ಲೆಲ್ಲಿ ಇದೆ ಎನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುತ್ತೆ. ನಾವು ಎಲ್ಲಿ ಪ್ರಯತ್ನಿಸಬೇಕು, ಹೇಗೆ ಪ್ರಯತ್ನಿಸಬೇಕು ಅನ್ನೋದರ ಅರಿವಾಗ್ತಾ ಹೋಗುತ್ತೆ. ಆದ್ದರಿಂದ ನಮ್ಮ ಮೊದಲನೇ ಟಿಪ್, ಏನು ಗೊತ್ತು ಅನ್ನೋದಕ್ಕಿಂತ ಯಾರು ಗೊತ್ತು ಅನ್ನೋದು ಮುಖ್ಯ. ಇಲ್ಲಿ ಕಾಂಟ್ಯಾಕ್ಟ್ ಇರೋನದ್ದೇ ಕಾರ್ಬಾರು ಅನ್ನೋದು ನಿಜ. ಹಾಗಂತ ಜಾಸ್ತಿ ಕಾಂಟ್ಯಾಕ್ಟ್ಸ್ ಇರೋರು ಜಾಸ್ತಿ ಸಕ್ಸಸ್ ಆಗ್ತಾರೆ, ಕಡಿಮೆ ಕಾಂಟ್ಯಾಕ್ಟ್ ಇರೋರು ಕಡಿಮೆ ಸಕ್ಸಸ್ ಆಗ್ತಾರೆ ಅಂತ ಏನು ಎದೆಗುಂದಬೇಕಾಗಿಲ್ಲ. ನಿಮಗೆ ನೂರು ಕಾಂಟ್ಯಾಕ್ಟ್ಸ್ ಇದ್ರೆ ಅದರಲ್ಲಿ ಒಂದು ವರ್ಕ್ ಆಗಬಹುದು, ಅಥವಾ ಒಂದೇ ಕಾಂಟ್ಯಾಕ್ಟ್ ಇದ್ದು ಅದರ ಮೂಲಕವೇ ಅವಕಾಶ ಸಿಗಬಹುದು. ಎರಡನೆಯದಾಗಿ, ನಟನೆಯ ಅವಕಾಶಕ್ಕಾಗಿ ಕಾದು ಕುಳಿತು ಸಮಯ ಪೋಲು ಮಾಡುವ ಬದಲು ನಟನೆಯ ಅವಕಾಶ ಸಿಗದಿದ್ದಲ್ಲಿ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ಬೇರಾವುದಾದರೂ ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಹುಡುಕಿಕೊಳ್ಳುವುದು ಉತ್ತಮವಾದ ವಿಷಯ. ಅಲ್ಲಿ ಯಾರಿಗೋ ಅಸಿಸ್ಟ್ ಮಾಡೋಕೆ ಅಂತ ಸೇರ್ಕೊಳ್ಳಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಕ್ಯಾಮ್ರಾ ವಿಭಾಗದಲ್ಲಿ ಅಸಿಸ್ಟೆಂಟ್ಸ್ ಆಗಿ, ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ, ರೈಟಿಂಗ್ ಅಲ್ಲಿ, ಲೈಟಿಂಗ್ ಅಲ್ಲಿ ಏನಾದ್ರೂ ಓಕೆನೆ. ಹೀಗೆ ಸೇರಿದಾಗ ನಿಮಗೆ ಎರಡು ತರಹದ ಪ್ರಯೋಜನಗಳಾಗುತ್ತೆ. ಒಂದು, ಚಿತ್ರತಂಡದವರ ಜೊತೆ ಬೆರೆಯೋಕೆ ಅವಕಾಶ ಆಗುತ್ತೆ. ಆ ಮೂಲಕ ನೀವು ಆ ಸರ್ಕಲ್ಲಿನಲ್ಲಿ ಗುರುತಿಸ್ಕೋತೀರಿ, ಪರಿಚಯಗಳು ಬೆಳೆಯುತ್ತೆ. ಆ ಮೂಲಕ ನಟನೆಯ ಅವಕಾಶಗಳ ಬಗ್ಗೆ ಮಾಹಿತಿಯೂ ದೊರೀತಾ ಹೋಗುತ್ತೆ. ಅವರ ಜೊತೆನೇ ಇದ್ದಾಗ ಇವತ್ತಲ್ಲ ಅಂದ್ರೂ ಮುಂದಿನ ಚಿತ್ರಗಳಲ್ಲಿ ಅವಕಾಶಗಳಿದ್ದಾಗ ನಿಮ್ಮನ್ನ ಪರಿಗಣಿಸೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತೊಂದು ದೊಡ್ಡ ಪ್ರಯೋಜನವೆಂದರೆ ನಿಮಗೆ ಒಂದು ಚಿತ್ರ ನಿರ್ಮಾಣ ಹೇಗಾಗುತ್ತೆ ಅನ್ನೋದು ತಿಳಿಯುತ್ತೆ. ಒಬ್ಬ ಯಶಸ್ವಿ ನಟನಾದವನಿಗೆ ಬೇರೆ ಬೇರೆ ಹಂತದಲ್ಲಿ ಒಂದು ಚಿತ್ರ ಹೇಗೆ ಮೂಡಿ ಬರುತ್ತೆ ಅನ್ನೋ ಜ್ಞಾನ ತುಂಬಾ ಅವಶ್ಯಕ.
ಅನೇಕ ಸಲ ಇದು ನೆರವಾಗುತ್ತೆ. ಕ್ಯಾಮರಾ ಹೇಗೆ ಬಳಕೆಯಾಗುತ್ತೆ, ಎಡಿಟಿಂಗ್ ಅಲ್ಲಿ ಏನಾಗುತ್ತೆ ಅನ್ನೋ ಎಲ್ಲ ಅರಿವಿದ್ದಾಗ ಒಬ್ಬ ನಟನಾಗಿ ನಿಮ್ಮ ಕೊಡುಗೆ ಅತಿ ಅಮೂಲ್ಯವಾಗಿರುತ್ತೆ. ಆದ್ದರಿಂದ ನಮ್ಮ ಎರಡನೇ ಟಿಪ್ಪು, ಮೊದಲು ಒಂದು ಚಿತ್ರದ ಯಾವುದೇ ವಿಭಾಗದಲ್ಲಿ ಕೆಲಸ ಮಾಡುವ ಅವಕಾಶ ಸಿಕ್ಕಲು ನಿರಾಕರಿಸಬೇಡಿ. ಆದರೆ ಹಾಗೆ ಸೇರಿದ ಮೇಲೆ ನೀವು ಏನಾಗಬೇಕು ಅನ್ನೋ ಕುರಿತು ಸ್ಪಷ್ಟತೆ ಇರಲಿ. ಈ ಕೆಲಸದ ಅನುಭವವನ್ನ ಹಾಗಾಗಲು ಹೇಗೆ ಬಳಸ್ಕೋಬೇಕು ಅನ್ನೋ ಬಗ್ಗೆ ಯೋಚಿಸಿ ಆ ನಿಟ್ಟಿನಲ್ಲಿ ಹೆಜ್ಜೆ ಇಡಿ. ಮೂರನೆಯದಾಗಿ, ಈಗ ಸಾಮಾಜಿಕ ಜಾಲತಾಣಗಳ ಯುಗ. ಇವುಗಳ ಸರಿಯಾದ ಬಳಕೆ ನಮಗೆ ಅವಕಾಶಗಳ ಬಾಗಿಲನ್ನೇ ತೆರೆಯಬಹುದು. ಎಷ್ಟೋ ಜನ ಸಿನಿಮಾ ಉದ್ಯಮದಲ್ಲಿರುವವರು ಎಷ್ಟೋ ಆಡಿಷನ್ಗಳ ಮಾಹಿತಿಗಳನ್ನ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ನಲ್ಲಿ ಹಂಚಿಕೊಳ್ತಾರೆ. ಆ ತರಹದ ಮಾಹಿತಿಗಳನ್ನ ನೀಡೋ ಎಷ್ಟೋ ಪೇಜುಗಳೂ ಇವೆ. ಅಂತಹ ಪೇಜುಗಳನ್ನ ಫಾಲೋ ಮಾಡ್ತಾ ಇದ್ದರೆ ಆಡಿಷನ್ಗಳ ಕುರಿತು ಮಾಹಿತಿ ದೊರೀತಾನೆ ಇರುತ್ತೆ. ಈಗ ಫೇಸ್ಬುಕ್ ನಲ್ಲೆಲ್ಲ ನಾವು ವ್ಯಕ್ತಿಗಳನ್ನ, ಪೇಜ್ಗಳನ್ನ ಫಾಲೋ ಮಾಡ್ತಾ ಇದ್ದು ಸಾವಿರಾರು ನೋಟಿಫಿಕೇಶನ್ಗಳ ಮಧ್ಯೆ, ನ್ಯೂಸ್ ಫೀಡ್ಗಳ ಮಧ್ಯೆ ಅವರು ಹಂಚಿರುವ ಮಾಹಿತಿಗಳು ಮಿಸ್ ಆಗುವ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಇಂತಹ ವ್ಯಕ್ತಿ ಪೇಜುಗಳನ್ನ ಫಾಲೋ ಮಾಡುವಾಗ ನೋಟಿಫಿಕೇಶನ್ಗೆ ಹೋಗಿ ಆಲ್ ಪೋಸ್ಟ್ಸ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಅವರು ಹಂಚುವ ಮಾಹಿತಿಗಳು ನಮಗೆ ಯಾವಾಗಲೂ ಲಭ್ಯವಾಗುತ್ತೆ. ನೋಟಿಫಿಕೇಶನ್ಗಳ ರಾಶಿಯಲ್ಲಿ ಅವು ಕಳೆದು ಹೋಗಲ್ಲ. ನಮ್ಮ Orange Kannadaka Facebook page ನಲ್ಲಿ, ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ನಲ್ಲಿ ಮತ್ತೆ ಯೂಟ್ಯೂಬ್ ಚಾನೆಲ್ ನಲ್ಲಿ ಕೂಡ ಉತ್ತಮವಾದ ಚಿತ್ರಗಳ ಆಡಿಷನ್ಗಳ ಬಗ್ಗೆ ಮಾಹಿತಿ ನೀಡ್ತೀವಿ. ಆದ್ರಿಂದ ನಮ್ಮ ಪೇಜ್ಗಳನ್ನು ಕೂಡ ದಯವಿಟ್ಟು ಫಾಲೋ ಮಾಡಿ. ಆದ್ದರಿಂದ ನಮ್ಮ ಮೂರನೇ ಟಿಪ್, ಸಾಮಾಜಿಕ ಜಾಲತಾಣಗಳನ್ನ ಸರಿಯಾಗಿ ಉಪಯೋಗಿಸಿ ನಮಗೆ ಅಗತ್ಯದ ಕಾಂಟ್ಯಾಕ್ಟ್ ಬಳಸಿಕೊಳ್ಳಿ, ಮಾಹಿತಿ ಪಡ್ಕೊಳ್ಳಿ. ನಾಲ್ಕನೆಯದಾಗಿ, ಎಲ್ಲಾದ್ರೂ ಸಣ್ಣ ಪುಟ್ಟ ಆಡಿಷನ್ಗಳಿಗೆ ಹೋಗ್ತೀವಿ. ಹಾಗೆ ಹೋದಾಗ ಅಲ್ಲಿ ನಾವು ಆಯ್ಕೆಯಾಗ್ತೀವೋ ಇಲ್ವೋ ಅನ್ನೋದು ಬೇರೆ. ಆದ್ರೆ ಅಲ್ಲಿ ಬಂದಿರೋರಲ್ಲಿ ಸಾಧ್ಯವಾದಷ್ಟು ಜನರನ್ನ ಮಾತಾಡಿಸಿ ಅವರ ಕಾಂಟ್ಯಾಕ್ಟ್ ನಂಬರ್ಗಳನ್ನ ತಗೊಂಡು ಅವರೊಂದಿಗೆ ಕಾಂಟ್ಯಾಕ್ಟ್ ಬಳಸ್ಕೊಳ್ಳಿ. ಅದರಿಂದ ನಮಗೆ ಬೇರೆ ಬೇರೆ ಆಡಿಷನ್ಗಳ ಮಾಹಿತಿಯೂ ಸಿಗೋ ಸಾಧ್ಯತೆ ಇರುತ್ತೆ. ಹಾಗೇನೆ ಅವರಲ್ಲಿ ಯಾರೋ ಒಬ್ಬರಿಗೆ ಅವಕಾಶ ಸಿಕ್ಕು ಅವರು ಬೆಳೆದಾಗ ಅವರೊಂದಿಗಿರುವ ಜನಗಳಿಗೆ ಅವಕಾಶ ಕೊಡೋ ಸಾಧ್ಯತೆಯೂ ಇರುತ್ತೆ. ಓಕೆ, ನಮ್ಮ ಕೊನೆಯ ಮತ್ತು ಅತಿ ಮುಖ್ಯವಾದ ಟಿಪ್ ಅಂದ್ರೆ ಸೆಮಿ ಪ್ರೊಫೆಷನಲ್ ತಂಡದ ಕುರಿತು ಎಚ್ಚರಿಕೆಯಿಂದಿರೋದು. ಈ ವಿಷಯದ ಕುರಿತು ಒಂದು ವಿವರವಾದ ವಿಡಿಯೋವನ್ನೇ ಮಾಡ್ತೀವಿ. ಎಷ್ಟೋ ತಂಡಗಳು ತುಂಬಾ ಪ್ರೊಫೆಷನಲ್ ಆಗಿರ್ತವೆ, ಎಷ್ಟೋ ತಂಡಗಳು ತೀರಾ ಅನ್ಪ್ರೊಫೆಷನಲ್ ಆಗಿರ್ತವೆ. ಅವೆರಡೂ ರೀತಿಯ ತಂಡಗಳನ್ನ ಸಾಮಾನ್ಯವಾಗಿ ಮೊದಲನೇ ನೋಟದಲ್ಲೇ ಗುರುತಿಸಬಹುದು. ಆದರೆ ಕೆಲವೊಂದಿಷ್ಟು ತಂಡಗಳು ಸೆಮಿ ಪ್ರೊಫೆಷನಲ್ ಆಗಿರ್ತವೆ. ಅವರ ಮಾತು ನಡವಳಿಕೆಗಳನ್ನ ನೋಡಿದ್ರೆ ಪ್ರೊಫೆಷನಲ್ ಅಂತಾನೆ ಅನ್ನಿಸ್ತಾರೆ. ಆದ್ರೆ ಸುಮ್ನೆ ಟೈಮ್ ಪಾಸ್ಗೆ ಒಂದು ಮೂವಿ ಮಾಡ್ಬೇಕು ಅನ್ನೋ ಜೋಶಲ್ಲಿ ಅಥವಾ ಬೇರೆ ಯಾವುದೋ ಉದ್ದೇಶಕ್ಕೆ ಅಂತ ಸುಮ್ನೆ ಒಂದು ಆಡಿಷನ್ಗೆ ಕರೆದಿರ್ತಾರೆ. ಗಂಭೀರವಾಗಿ ಚಿತ್ರವನ್ನು ಮಾಡಲೇಬೇಕು ಅನ್ಕೊಂಡಿರಲ್ಲ. ಈ ತರಹದ ಆಡಿಷನ್ಗಳಿಗೆ ಹೋದ್ರೆ ನಮ್ಮ ಶ್ರಮ, ಸಮಯ ಎರಡೂ ವ್ಯರ್ಥ. ಕೆಲವೊಮ್ಮೆ ಬೇಡದೇ ಇರೋ ಸಮಸ್ಯೆಗಳಿಗೂ ಸಿಕ್ಕಾಕೊಳ್ಳೋ ಹಾಗಾಗುತ್ತೆ. ಆದ್ದರಿಂದ ಸ್ವಲ್ಪ ನಮ್ಮ ಕಾಮನ್ ಸೆನ್ಸ್ ಅನ್ನ ಬಳಸಿನೇ ಇಂತಹದನ್ನ ಕಂಡ್ಕೋಬೇಕು. ಇಂತಹ ಫೇಕ್ ಆಡಿಷನ್ಗಳಿಂದ ದೂರ ಇದ್ದಷ್ಟು ಒಳ್ಳೆಯದು. ಸ್ವಲ್ಪ ಅನುಭವದಿಂದ ಇದನ್ನ ಸುಲಭವಾಗಿ ಗುರುತಿಸಬಹುದು. ಇದ್ರ ಬಗ್ಗೆ ಮತ್ತೊಂದು ವಿಡಿಯೋವನ್ನ ಮಾಡ್ತೀವಿ, ಅಲ್ಲಿ ಇನ್ನೂ ವಿವರವಾಗಿ ಮಾತಾಡ್ತೀವಿ. ಹಲೋ.
ಮಗ, ನಮ್ಮ ಡೈರೆಕ್ಟರು ಹೊಸ ಮೂವಿ ಮಾಡ್ತಾ ಇದ್ದಾರೆ. ಒಂದು ಇಮೇಲ್ I D ಕೊಡ್ತೀನಿ, ನಿಂದು ಆಕ್ಟಿಂಗ್ ಪ್ರೊಫೈಲ್ ಕಳಿಸ್ತೀಯಾ?
ಹೌದಾ? ಇವತ್ತು ಸಂಜೆ ಕಳಿಸ್ತೀನಿ ಬಿಡು.
ಏ, ಸ್ವಲ್ಪ ಬೇಗ ಕಳ್ಸೋ.
ಓಕೆ ಓಕೆ, ಹಾ, ಡನ್ ಡನ್. ಆಡಿಷನ್ಗೆ ಪ್ರೊಫೈಲ್ ಕಳಿಸ್ಬೇಕಂತಲ್ಲ, ಅದನ್ನ ಹೇಗೆ ತಯಾರು ಮಾಡೋದು? Don't worry, ಆಡಿಷನ್ಗೆ ಹೇಗೆ ನಮ್ಮ ಬಯೋಡೇಟಾವನ್ನ ಕಳಿಸಬಹುದು ಅನ್ನೋ ಬಗ್ಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀವಿ. ನಮ್ಮ ಎಲ್ಲಾ ವಿಡಿಯೋಗಳ ಅಪ್ಡೇಟ್ ಪಡೆಯೋಕೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮ ಸ್ನೇಹಿತರ ಬಳಗದಲ್ಲೂ ಯಾರಿಗಾದ್ರೂ ಈ ಮಾಹಿತಿಗಳು ನೆರವಾಗಬಹುದು. Facebook page, Instagram handle, TikTok handle ಎಲ್ಲಾ ಕಡೆ ನಮ್ಮನ್ನ ದಯವಿಟ್ಟು ಫಾಲೋ ಮಾಡಿ. ನೀವು ಎಷ್ಟಕ್ಕೆಷ್ಟು ಜಾಸ್ತಿ ಸಹಕಾರ ನೀಡ್ತೀರೋ ಅಷ್ಟಕ್ಕಷ್ಟು ಹೆಚ್ಚು ನಾವು ಈ ತರ ವಿಡಿಯೋಗಳನ್ನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮುಂದಿನ ವಿಡಿಯೋದೊಂದಿಗೆ ಬೇಗ ಬರ್ತೀನಿ. ಅಲ್ಲಿವರೆಗೂ Orange Kannadaka ಧರಿಸಿ ಬದುಕನ್ನ ಧನಾತ್ಮಕವಾಗಿ ನೋಡಿ. ಧನ್ಯವಾದಗಳು.